ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ಮೇಲೆ ಪೊಲೀಸರು ನಡೆಸ್ತಾ ಇರುವ ಕ್ರೌರ್ಯವನ್ನ ಜಮಾತೆ ಇಸ್ಲಾಂ ಹಿಂದ್ ತೀವ್ರವಾಗಿ ಖಂಡಿಸಿದೆ. ಉತ್ತರ ಪ್ರದೇಶದಲ್ಲಿ ಏನು ನಡೀತಾ ಇದೆಯೋ ಅದು ಆಡಳಿತದ ವೈಫಲ್ಯವಾಗಿದೆ. ಪೊಲೀಸರು ರಕ್ಷಕರಾಗುವ ಬದಲು ನ್ಯಾಯಾಧೀಶರಾಗ್ತಾ ಇದ್ದಾರೆ ಎಂದು ದೆಹಲಿಯಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದೆ. ಇತ್ತೀಚಿನ ದಿನಗಳಲ್ಲಿ ಐ ಲವ್ ಮುಹಮ್ಮದ್ ಎಂಬ ಶಾಂತಿಯುತ ಪ್ರವಾದಿ ಪ್ರೇಮದ ಸಹಜ ಬೆಳವಣಿಗೆಗೆ ಉತ್ತರ ಪ್ರದೇಶ ಸರ್ಕಾರ ತೋರಿದ ವಿರೋಧವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಲಾಗಿದೆ.
I love Mohammed ಎಂದು ಹೇಳಿದವರನ್ನ ಪೊಲೀಸರು ಬಂಧಿಸುತ್ತಿದ್ದಾರೆ. ಖಾಸಗಿ ಜಾಗದಲ್ಲಿ I love Mohammed placard ಅನ್ನು ಅಂಟಿಸಿದರೂ ಪೊಲೀಸರು ತಡೆದು ಪ್ರಕರಣ ದಾಖಲಿಸುತ್ತಿದ್ದಾರೆ. ಪೊಲೀಸರು ದಾಖಲಿಸಿದ ಎಫ್ಐಆರ್ಗಳಲ್ಲಿ ಐ ಲವ್ ಮುಹಮ್ಮದ್ ಎಂಬುದು ಉಲ್ಲೇಖವಾಗಿಲ್ಲ, ಬದಲು ಕಾನೂನು ಬಾಹಿರವಾಗಿ ಒಂದೆಡೆ ಸೇರಿರುವುದು ಮತ್ತು ದ್ವೇಷವನ್ನ ಪ್ರಚೋದಿಸಿರುವುದು ಎಂದು ದಾಖಲಿಸಲಾಗಿದೆ. ಇದು ರಾಜಕೀಯ ದುರುದ್ದೇಶವನ್ನು ಸೂಚಿಸುತ್ತದೆ. ಈವರೆಗೆ ಇಪ್ಪತ್ತೊಂದು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಮಂದಿಯ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಮೂವತ್ತೆಂಟು ಮಂದಿಯನ್ನ ಬಂಧಿಸಲಾಗಿದೆ. ಕೇವಲ ಉತ್ತರ ಪ್ರದೇಶದ ಬರೇಲ್ವಿ ಒಂದರಲ್ಲಿಯೇ ಹತ್ತು ಎಫ್ಐಆರ್ಗಳನ್ನು ದಾಖಲಿಸಲಾಗಿದೆ. ಇದು ಉದ್ದೇಶಪೂರ್ವಕ ದಮನ ನೀತಿಯಾಗಿದೆ. ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಐ ಲವ್ ಮುಹಮ್ಮದ್ ಎಂದು ಬರೆದಿರುವುದಕ್ಕಾಗಿ ಅಪ್ರಾಪ್ತರ ಮೇಲೂ ಕೇಸ್ ದಾಖಲಿಸಲಾಗಿದೆ. ಅಭಿವೃದ್ಧಿಯ ಸಂಕೇತವಾಗಿದ್ದ ಬುಲ್ಡೋಸರ್ ಈಗ ದಮನದ ಸಂಕೇತವಾಗಿ ಮಾರ್ಪಾಡಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದ ಎಪಿಸಿಆರ್ ರಾಷ್ಟ್ರೀಯ ಕಾರ್ಯದರ್ಶಿ ನದೀಂ ಖಾನ್ ಹೇಳಿದರು. ಇದೇ ವೇಳೆ ಜಮಾತೆ ಇಸ್ಲಾಮಿ ಹಿಂದ್ ಉಪಾಧ್ಯಕ್ಷ ಮಲಿಕ್ ಮೊಹಸಿನ್ ಖಾನ್ ಅವರು ಬಿಹಾರದಲ್ಲಿ ನಡೆಯುತ್ತಿರುವ ಮತದಾರರ ಪಟ್ಟಿ ಪರಿಷ್ಕರಣೆಯ ಬಗ್ಗೆ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಮುಸ್ಲಿಂ ಬಾಹುಳ್ಯ ಪ್ರದೇಶಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮತದಾರರನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಆರೋಪಿಸಿದರು. ರಾಷ್ಟ್ರೀಯ ಉಪಾಧ್ಯಕ್ಷರಾದ ಸಲೀಂ ಇಂಜಿನಿಯರ್ ಅವರು ಗಾಜಾದ ಪರಿಸ್ಥಿತಿಯ ಬಗ್ಗೆ ಗಮನ ಸೆಳೆದರು.